ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಯಾಕೆ ಹಿಂಗೆ ಮುಸುಡಿ ಮಾಡ್ಕೊಂಡಾಳ ಅಂತೀರೇನು? ನಮ್ಮ ಅಕ್ಕ ಬಂದಾಕಿ ಊರಿಗೆ ಹೊರಟು ನಿಂತು ಬೇಜಾರಾಗಕತ್ತೈತ್ರಿ ನಂಗೆ. ನಿಮಗೂ ಹಿಂಗೆ ಅನುಭವ ಆಗಿರ್ತೈತೆ, ಅಕ್ಕ ತಂಗಿ ಬಂದು ಹಿಂಗೆ ಬಂದು ಹಂಗೆ ಹೋಗೋದ್ರಾಗ. ಯಾಕಂತಂದ್ರೆ ಸಣ್ಣವ್ರ ಇದ್ದಾಗ ಜೊತೆಗಿದ್ದಾಗ ನಮಗೇನು ಗೊತ್ತಾಗಲ್ಲ. ಯಾವಾಗ ಮದುವೆ ಆಗಿ ಒಂದೊಂದು ಕಡೆಗೆ ಹೋಗ್ತೇವಲ್ರಿ, ಆವಾಗ ಆ ಪ್ರೀತಿ ಏನು ಅನ್ನೋದು ಗೊತ್ತಾಗೈತಿ. ಹಿಂಗೆಲ್ಲ ಯಾರಿಗೆ ಅನುಭವ ಆಗೈತಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ರಿ, ಕಮೆಂಟ್ ಮಾಡಿರಿ. ಅಯ್ಯೇ ಸವಿತಾ, ಇದ್ಯಾಕೆ ಮುಂಜಾನೆ ಮುಂಜಾನೆ ಹಿಂಗೆ ಮಾಡ್ಕೊಂಡು ಸಪ್ಪೆ ಮುಸುಡಿ? ಮತ್ತೆ ಏನಿಲ್ಲ ಬಿಡ್ರಿ, ಅಕ್ಕ ಊರಿಗೆ ಹೊಂಟ್ ನಿಂತಲ್ರಿ, ಅದಕ್ಕೆ ಮತ್ತೆ ರಜೆ ಇದ್ದಾಗ ಬರ್ತಾವ ಬಿಡು. ಪಾಪ ಅಕ್ಕಿ ನೌಕರಿ ಮಾಡೋಕ್ಕೆಲ್ಲನ ಹಂಗೆ ಸಣ್ಣಕೇನು ಹೆಂಗೆ ಮಾಡಕ್ಕೆ ಅಲ್ವಾ? ಅದು ಹಾಗೆ ಮದುವೆ ಆದ್ಮೇಲೆ ಆ ಕಡೆ ಈ ಕಡೆ ದೂರ ದೂರ ಆಗ್ಬಿಡ್ತಿರಲ್ಲ, ಆವಾಗ ಬೇಜಾರು ಅನ್ನಿಸ್ತೈತಿ. ಸಣ್ಣವ್ರು ಇದ್ದಾಗ ಕಚ್ಚಾಡ್ತಿರ್ತೀರಿ. ಫೋನ್ ಅದಾವ ಈಗೇನು ಬೇಕಾದಂಗೆ, ನಮ್ಮ ಕಾಲ್ದಂಗೆ ಟಪಾಲ್ ಬರಿಬೇಕು ಅನ್ನಂಗಿಲ್ಲ, ಏನಿಲ್ಲ. ದಿನಕ್ಕೆ ಎಷ್ಟು ಸರಿ ಬೇಕಾದ್ರೂ ಫೋನ್ ಮಾಡ್ಬೋದು, ಮತ್ತು ಮುಖ ಕಾಣಂಗೆ ಅದೇನೋ ವಿಡಿಯೋ ಕಾಲ್ ಮಾಡ್ತೀರಿ. ಇಷ್ಟ್ಯಾಕೆ ಬೇಜಾರು ಮಾಡ್ತೀನಿ? ಏನಿಲ್ಲರಿ ಅತ್ತಿ, ಹಂಗೆ ಆವಾಗ ಎಷ್ಟೆಲ್ಲ ಜಗಳ ಮಾಡ್ತಿದ್ವಿ, ಈಗ ಜೊತೆಗೆ ಇರ್ಬೇಕಂದ್ರೆ ಆಗವಲ್ತಲ್ಲ, ಅದಕ್ಕೆ. ಲೇ ನಕ್ಕೋತ್ ಕಳಿಸ್ಕೊಡು, ಆಕಿಗೆ ಬೇಜಾರಾಕೈತಿ ಪಾಪ ನಿನ್ನಂಗೆ. ಆತ್ರಿ ಅತ್ತಿ, ಅದು ನಿಮ್ಗೇನ ಕೇಳ್ಬೇಕಂದ್ರಿ ನಾ. ಏನಾರ ಕೊಡೋದಿದ್ರೆ ಕೊಟ್ಟು ಕಳಿಸ್ಬಿಡು. ಸರಿ ಅತ್ತಿ, ಆಕೆ ಹೆಂಗೂ ಪೇಟ್ಯಾಗ ಅದಾಳ, ಜೀವನ ಮಾಡೋದಲ್ಲಿ ಎಲ್ಲ ಕೊಂಡು ತಗೊಳ್ಳೋದ. ಅದಕ್ಕೆ ಹೆಂಗೂ ನಾವು ಬೆಳೆದವು ಕಾಳು ಇರ್ತಾವಲ್ರಿ, ಒಂದು ಸ್ವಲ್ಪ ಕಾಳು ಅದನ್ನು ಕಟ್ಟಿ ಕೊಡ್ಬೇಕಂತ ಮಾಡಿದ್ದೆ. ಏನು ಸವಿತಾ ನೀನು, ನಾ ಯಾವಾಗ ಏನರ ಅಂತನೇನು ಕಟ್ಟಿಕೊಡು. ನೀ ಅಕ್ಕಿ ಕೊಡೋದು, ಅಕ್ಕಿ ಮನೆ ನೀ ತರೋದು ಎಲ್ಲ ಇದ್ದಿದ್ದ ಕಟ್ಟಿಕೊಡುವ, ಬೇಡ ಅನ್ನಂಗಿಲ್ಲ. ಹಂಗೆ ಆಕಿಗೆ ಅರ್ಶಿನ ಕುಂಕುಮ ಕೊಟ್ಟು ದುಡ್ಡು ಕೊಡು, ಇಲ್ಲ ಚಲೋ ಸೀರೆ ಇದ್ದು ಸೀರೆ ಕೊಟ್ಟು ಕಳ್ಸು. ಆತ್ರಿ ಅತ್ತಿ, ಕರೇನ ನಿಮ್ಮಂತ ಅತ್ತಿ ಎಲ್ಲಾರ್ಗೂ ಸಿಗ್ಬೇಕು ನೋಡ್ರಿ. ಕರಿ ಆಕಿನ, ಕರಿ ಸುನೀತಾನ, ನಾ ಹೇಳಿ ಹೊಕ್ಕನಿ. ಅಯ್ಯ ಆಕಿನ ಬಂದು ನೋಡ್ರಿ. ಅಕ್ಕ ಅತ್ತೇರು ನೀನು ಕರಿ ಏನಾಕತ್ತಿದ್ರು. ಆಶೀರ್ವಾದ ಮಾಡ್ರಿ ನಂಗೆ. ಅಥವಾ 100 ವರ್ಷ ಚಂದ ನಂಗೆ ಬಾಳ್ರಿ. ಅಕ್ಕ ತಂಗಿ ಯಾವಾಗ ಹಿಂಗ ನಕ್ಕೋತಿರ್ರಿ. ಹೇಳು ಹೇಳ ಮೇಲೆ ಹೇಳು. ಅತ್ತೀರ ಯಾವಾಗಾರ ಸವಿತಾ ನೀವು ಸೇರ್ಕೊಂಡು ಮೈದ್ನ ಎಲ್ಲ ಕರ್ಕೊಂಡು ಬರ್ರಿ, ಇಲ್ಲ ನೀವಿಬ್ರು ಬರ್ರಿ, ಅವ್ರ ಮನ್ಯಾಗ ಇರ್ತಾರ, ಕೆಲಸ ಯಾವಾಗೂ ಮುಗಿದಿಲ್ಲ. ಹ್ಞೂ ಬರ್ತವೆ ಹೇಳು, ಇಲ್ಲ ಆಕಿನಾರ ಕಳಿಸ್ಕೊಡ್ತೆ. ಈ ಗುಂಡನಿಗೆ ಶಾಲೆ ಒಂದಲ್ಲ, ಮೊದಲೇ ಶಾಲೆಗೆ ಹೋಗಕ್ಕೆ ಇದು ಮಾಡ್ತಾ, ಶಾಲೆ ಬಿಟ್ಟು ಹೋಗ್ಬಿಟ್ರೆ ಅದೇ ರೂಢಿ ಆಗ್ಬಿಡ್ತೈತಿ. ಕರೆ ರೀ ಅತ್ತಿ. ಹ್ಞೂ ಬರ್ರಿ, ಆರಾಮಿರ್ರಿ, ಕೆಲಸ ಎಲ್ಲ ಮಾಡ್ಕೋತಾರ ಹೇಳು. ಪಾಪಕ್ಕೆ ನಂಗೆ ಕೆಲಸ ಹಚ್ಚಲ್ಲ, ನಾನು ತೀರಾ ಆಲಸ್ಯತನ ಮಾಡಬಾರ್ದು ಹೇಳಿ ಮಾಡ್ತೆ. ಹಂಗಾರೆ ನಾ ವಾಕಿಂಗ್ ಹೋಗೋಕ್ಕಿದ್ದೀನಿ, ಹೋಗಿ ಬರ್ತೆ. ನೀನು ಊರಿಗೆ ಆರಾಮಾಗಿ ಹೋಗಿ ಮುಟ್ಟಿ ನಿನ್ನ ತಂಗಿಗೆ ಒಂದು ಫೋನ್ ಮಾಡು. ಹ್ಞೂ ಸರಿತಾ ನೋಡು, ಅದೇನೇನು ಕೊಡ್ಬೇಕು ಕೊಟ್ಟು ಕಳ್ಸು. ಅಕ್ಕಿ ಬೇಡ ಅಂತಾಳ, ಬೇಡ ಅಂದ ಕೂಡಲೇ ಬಿಡಬೇಡ, ಕಟ್ ಕಳ್ಸು. ಅವನ್ ಗುಂಡೆಲ್ಲಿ ಹೋಗ್ಯಾನ? ದೊಡ್ಡ ಊರಿಗೆ ಹೊಂಟಾಳ. ಸರಿ, ಅವ್ನು ಬರ್ತಾನೆ ಈಗ. ಮತ್ತೆ ಸುನೀತಾ, ನೀ ಅವಂಗೆ ದುಡ್ಡು ಗಿಡ್ಡು ಕೊಡಕ್ಕೆ ಹೋಗ್ಬೇಡ, ಸುಮ್ಮನೆ ಹೋಗು. ಆತ್ರಿ.
ದೊಡ್ಡವ, ಇಷ್ಟು ಬೇಗ ಹೊಂಟಿ ಊರಿಗೆ?
ಅಲ್ಲ ಅಜ್ಜಿ ತಮ್ಮ ಇಬ್ರ ನಂಗೆ ರಜೆ ಇಲ್ಲ, ಬ್ಯಾಸ್ಗೆ ರಜದಾಗ ನೀವು ಬರ್ರಿ, ನಾನು ಬರ್ತೀನಿ. ಆತನ ಚಲೋ ತಂಗೋದೇನ?
ಹ್ಞೂ ದೊಡ್ಡವ್ವ.
ನಿಂಗೆ ಒಂದು ಚಾಕ್ಲೇಟ್ ತಂದಿದ್ದೆ, ಕೊಡೋದ ಮರ್ತೋಗೈತಿ. ಚಾಕ್ಲೇಟ್ ತಗೋ, ಶಾಲೆಗೆ ಹೋಗೇನ ಸರಿಯಾಗಿ?
ಆತು ದೊಡ್ಡಮ್ಮ, thank you.
ಸರಿಪ್ಪ, ನೀ ಹೋಗಿ ಹೋಗಿ, ರೆಡಿಯಾಗಿ ಹೋಗಿ.
ತವ, ನೀ ದೊಡ್ಡಮ್ಮಗ ಕಳಿಸಿ ಬಾ, ನಾ ಶಾಲೆಗೆ ಹೋಗಿರ್ತೆ ಆತ, ಮತ್ತೆ ಹುಡುಕ್ಬೇಡ.
ಆತ, ಚಾಕ್ಲೇಟ್ ಎಂತಕ್ಕೆ ತಗೊಂಡೆ? ಅದನ್ನ ಇಲ್ಲೇ ಇಟ್ಟು ಹೋಗು, ಬಂದು ಮಧ್ಯಾಹ್ನ ತಿನ್ವಂತಿ. ಈಗಾರ ತಿಂಡಿ ತಿಂದು ಚಾ ಕುಡ್ದಿ.
ಇಲ್ಲ, ನಾ ತಗೊಂಡು ಹೋಗಿ.
ಮತ್ತೆ ಯಾವಾಗ ಬರ್ತಿಲ್ಲ ಅಕ್ಕ? ನಂಗೆ ಭಾಳ ಬೇಜಾರಾತು, ಅತ್ತೀರು ಬೈದ್ರು. ಮತ್ತು ಹಂಗೆ ನಕ್ಕೋತಿರು, ಅಕ್ಕಿಗೂ ಬೇಸರಕತಿ ಹೇಳಿ. ಹ್ಞೂ, ಏನು ಮಾಡೋದ್ಲೆ, ಮತ್ತೆ ಬರ್ತೀನಂತ ರಜೆ ಇದ್ದಾಗ ನೀನು ಬಾ, ಬಿಡು ಮಾಡ್ಕೊಂಡು ಅತ್ತಿಯರಿಗೆ ಕರ್ಕೊಂಬಾ. ಇಲ್ಲ ಒಂದ್ಸರಿ ನಿನ್ನ ಗಂಡ ಮಗ ನೀನು ಬಾ ಅವ್ಗೆ ರಜೆ ಇದ್ದಾಗ. ಅಥವಾ ಸಣ್ಣವ್ರು ಇದ್ದಾಗ ಹತ್ರನೇ ಇರ್ತಿದ್ವಿ ನೋಡು, ಪ್ರೀತಿ ಗೊತ್ತಾಗ್ತಿರ್ಲಿಲ್ಲ. ಹಾಗೆ ಬಿಡು, ಈಗ ದೂರ ದೂರ ಆಗ್ಯಾವ ನೋಡು, ಮತ್ತಷ್ಟು ಪ್ರೀತಿ ಹೆಚ್ಚಾಗ್ತೈತಿ, ಬೇಸರ ಅನ್ನಿಸ್ತೈತಿ ಭಾಳ ದಿವ್ಸಕ್ಕೊಮ್ಮೆ ಬಂದು ಹೋಗಿ ಮಾಡಿದ ಕೂಡಲೇ. ಸರಿ, ನಿಂಗೆ ಚೀಲದಲ್ಲಿ ಅತ್ತೇರಿ ಕೇಳಿದೆ, ಕಾಳು ಅದೆಲ್ಲ ಹಾಕಿಟ್ಟೇನಿ, ಹೆಸರು ಕಾಳು, ಒಂದಿಷ್ಟು ಕಡ್ಲೆ ಕಾಳು, ಕುಸುಬಿ ಕಾಳು ಹಾಕಿಟ್ಟೇನಿ. ಅದೆಲ್ಲ ಹೋಗಿ ನೋಡ್ಕೊ. ಅದಕ್ಕೆ ಸ್ವಲ್ಪ ಉಪ್ಪು, ಇದು ಬೇವಿನ ಸೊಪ್ಪು ಇದು ಹಾಕಿಡು, ಹುಳ ಆಗೋದಿಲ್ಲ. ಅಥವಾ ಅವು ಇದ್ಲಲ್ಲ, ಆಕೆಲ್ಲ ನೋಡ್ಕೋತಾ ಬಿಡು. ಅದೆಲ್ಲ ಯಾಕೆ ರಾಮಾಯಣ ಹಚ್ಚಿದ್ದೀನಿ? ತಗೋ, ಹೊಲ್ದಾಗ ಬೆಳೆದಿದ್ದೆ. ಅರ್ಶಿನ ಕುಂಕುಮ ಕೊಟ್ಟೆ. ಹೊಸ ಸೀರೆ ಐತಿ, ನಿಂಗೆ ಇಷ್ಟ ಆಕೈತಿ ಅಲ್ವಾ? ಸರಿ ಸರಿ, ಅದೆಲ್ಲ ಏನು ಬೇಡ. ಕುಂಕುಮ ಕೊಟ್ಟಿಲ್ಲ ಸಾಕು, ಮತ್ತು ಸೀರೆ ಗೀರೆ ಅಂತ ಬೇಡ. ನಿಂಗೇನಾರು ದುಡ್ಡು ಬೇಕಾ ಕೊಡ್ಲಾ, ಏನಾರ ತಗತೀಯ? ಏ ಇಲ್ಲ ಅಕ್ಕ, ಬೇಡ. ಹೆಂಗೆ ಅವ್ರು ಕೊಡಿಸ್ತಾರಲ್ಲ ಎಲ್ಲ, ಅಲ್ಲಿ ಬಂದಾಗ ನೀನೇ ಏನಾರು ಕೊಡುವಂತಿ. ಸರಿ, ನಾವು ಹೊರಡ್ತೆ ಹಂಗಾದ್ರೆ. ಹಾಂ ಅಕ್ಕ, ಫೋನ್ ಮಾಡ್ಕೋತಿರುವ, ಬಿಜಿ ಬಿಜಿ ಅಂತ ಮರ್ತು ಬಿಡ್ಬೇಡ. ಹುಚ್ಚಿ, ನಾ ಎಲ್ಲಿ ಮರ್ತೆ ನಿಂಗೆ? ಬಿಟ್ರೆ ಮರ್ತು ಬಿಟ್ರೆ ಸುಮ್ಮನೆ ಏನು ಜಗಳ ಮಾಡ್ತಿ? ಮಾಡಿ ಆದ್ರೂ ನೆನ್ಪು ಮಾಡ್ತಿ. ಆಯ್ತು ಫ್ರೆಂಡ್ಸ್, ನಮ್ಮ ಅಕ್ಕ ಊರಿಗೆ ಹೊಂಟಲ್ರಿ, ನಾ ಹೋಗಿ ಬಸ್ ಸ್ಟ್ಯಾಂಡ್ ತನಕ ಕಳಿಸಿ ಬರ್ತೆ. ಹಿಂಗೆ ಯಾರು ನೀವು ಅಕ್ಕ ತಂಗಿ ಇದ್ದವ್ರು ಬಂದಾಗ ಕಳಿಸಿ ಬರಕ್ಕೆ ಹೋಗೋದು ಬಸ್ ಸ್ಟ್ಯಾಂಡ್ಗೆ, ಬೇಜಾರು ಮಾಡ್ಕೊಳ್ಳೋದು, ಮನೇಲಿ ಬೆಳೆದ ಕಾಳು ಕಡಿ ಕೊಡೋದು ಮಾಡಿದ್ರಿ. ಆ ನೆನಪನ್ನು ನಮ್ಮ ಜೊತೆ ಹಂಚ್ಕೋರಿ. ಆ ದಿನಗಳ ಚಂದ್ರಿ. ಈಗೆಲ್ಲ ಒತ್ತಡದ ಜೀವನ ಒಂಥರ, ಇವೆಲ್ಲ ಖುಷಿ ಕೊಡ್ತಾವೆ ನಮಗಿಂತ ನೆನಪುಗಳು. ಬಟ್ ಈಗ ಆ ಖುಷಿ ಇಲ್ಲ. ಹಾಗೆ ಹಾಯ್ ಬಾಯ್ ಅನ್ನೋದು, ಹೋಗ್ತೀಯ ಹೋಗು, ಬರ್ತೀಯ ಬಾ ಅನ್ನೋದು. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ. ಹಾಯ್ ಫ್ರೆಂಡ್ಸ್, ನಾವು ಊರಿಗೆ ಹೊರಟೆ. ಎಲ್ರಿಗೂ ಧನ್ಯವಾದ ವಿಡಿಯೋ ನೋಡೋರಿಗೆ. ನಮ್ಮ ತಂಗಿ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗೂ ಹಿಂಗೆ ಇರಲಿ ರೀ ಆಕೆಗೆ.